ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಉಚಿತ ಆರೋಗ್ಯ ತಪಾಸಣಾ ಶಿಬಿರ World Hypertension Day and World Thyroid Day ಅಂಗವಾಗಿ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ಸಮಯ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡರವರೆಗೆ. ತಪಾಸಣೆ ಮಾಡಲಾಗುವ ಕಾಯಿಲೆಗಳು: ಮಧುಮೇಹ, ರಕ್ತದೊತ್ತಡ ಹಾಗೂ ಹೃದಯ ಸಂಬಂಧಿತ ಕಾಯಿಲೆಗಳು, ಥೈರಾಯ್ಡ್ ಕಾಯಿಲೆಗಳು, ಮೂಲವ್ಯಾಧಿ, ಫಿಸ್ಟುಲಾ, ಹರ್ನಿಯಾ, ಹೈಡ್ರೋಸಿಲ್ ಆ್ಯಂಡ್ ಇತರ ಗಡ್ಡೆಗಳ ತಪಾಸಣೆ, ಖಿನ್ನತೆ, ಆತಂಕ, ನಿದ್ರಾಹೀನತೆ, ಸರಾಯಿ ಹಾಗೂ ದುಶ್ಚಟ ನಿವಾರಣೆ ಹಾಗೂ ಲೈಂಗಿಕ ಸಮಸ್ಯೆಗಳ ತಪಾಸಣೆ. ಉಚಿತವಾದ ಸೌಲಭ್ಯಗಳು: B P, R B S, H B A one C, T S H, E C G, lipid profile. ಅದೇ ರೀತಿ ಭಾಗವಹಿಸುವ ತಜ್ಞ ವೈದ್ಯರು ಡಾಕ್ಟರ್ ತುಕಾರಾಮ್ ಎಚ್ ಪಾಗದ್, ಮಧುಮೇಹ ಹಾಗೂ ಹೃದಯ ರೋಗ ತಜ್ಞರು, ಡಾಕ್ಟರ್ ತೃಪ್ತಿ ಟಿ ಪಾಗದ್, ಮಧುಮೇಹ ಹಾಗೂ ಹೃದಯ ರೋಗ ತಜ್ಞರು, Doctor Ram K, M B B S, D N B, F M A S, general ಹಾಗೂ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸಾ ತಜ್ಞರು, Doctor Santosh Ramdurg, M B B S, M D, psychiatrist, ಮನೋರೋಗ ತಜ್ಞರು. ಪಾಗದ್ ಆಸ್ಪತ್ರೆ, ಬಸ್ ನಿಲ್ದಾಣದ ಹತ್ತಿರ, ಇಳಕಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ ಒಂಬತ್ತು ಆರು ಆರು ಮೂರು ಮೂರು ಸೊನ್ನೆ ಎರಡು ಏಳು ನಾಲ್ಕು ಒಂದು, ಎಂಟು ಎರಡು ಒಂಬತ್ತು ಆರು ಆರು ಸೊನ್ನೆ ಎರಡು ನಾಲ್ಕು ಒಂದು ಐದು. ಪಾಗದ್ ಆಸ್ಪತ್ರೆ, ಬಸ್ ನಿಲ್ದಾಣದ ಹತ್ತಿರ, ಇಳಕಲ್.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.